ಸತತವಾಗಿ ಹದಿನೆಂಟನೇ ವರ್ಷ ಶಬರಿಮಲೆ ಯಾತ್ರೆ ಮಾಡುತ್ತಿರುವ ಹುಕ್ಕೇರಿ ತಾಲೂಕಿನ ಅವರಗೊಳ ಗ್ರಾಮದ ಗುರುಸ್ವಾಮಿ ನಾಗರಾಜ್ ಪಾಟೀಲ್ ಅವರು ಇಂದು ಶಬರಿಮಲೆ ಮುಂಬರುವ ಆ, ಪೀಳಿಗೆಗೆ ಆ, ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಭಾವಚಿತ್ರದೊಂದಿಗೆ ಪಂಪಾ ನದಿಯಿಂದ ಜೈಕಾರ ಹಾಕುತ್ತಾ ಶಬರಿಗಿರಿಯ ಅಯ್ಯಪ್ಪನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈ ಸಮಯದಲ್ಲಿ ಮಾಧ್ಯಮದ ಮೂಲಕ ಮಾತನಾಡಿದ ಅವರು, ಆ, ಕರ್ನಾಟಕದ ರಾಜ್ಯ ರೈತ ಸಂಘದ ಹಾಗೂ ಹುಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯಾಧ್ಯಕ್ಷ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ ಅವರು ಮಾತನಾಡಿದ್ದು, ಟು ಎ ಮೀಸಲಾತಿಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರೂ ಇವರ ಈ ಪ್ರಾರ್ಥನೆಯನ್ನು ಅಯ್ಯಪ್ಪನನ್ನು ಶೀಘ್ರವಾಗಿ ನೆರವೇರಿಸಿ ಕರ್ನಾಟಕದ ಎಲ್ಲ ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ಸಿಗುವ ಹಾಗೆ ಮಾಡಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಸಿರಿಧಾರ ಆ, ಸುನೀಲ್, ಆ, ಸಂತೋಷ್, ಮಹಾಲಿಂಗ, ಪ್ರ- ವಿನಾಯಕ್, ಪ್ರಮೋದ್, ಅಮಿತ್, ಮಾರುತಿ, ಓಂ ಪ್ರಕಾಶ್, ಉಮೇಶ್, ಸಿದ್ದು ಉಪಸ್ಥಿತರಿದ್ದರು. Bureau report Santosh Patil, S P seven Kannada news, Hukkeri.
ನಾವು ಹದಿನೆಂಟನೇ ವರ್ಷ ಅಂದ್ರೆ ಶಬರಿಮಲೆ ಯಾತ್ರೆ ಮಾಡತ್ತಾವು. ನಮ್ಗೆ ಇಪ್ಪತ್ತೈದು ವರ್ಷ ಟು ಎ ಮೀಸಲಾತಿ ಕೊಡ್ತಾನಂತೇಳಿ ಸುಳ್ಳು ಹೇಳ್ಕೊತ ಬರ ಸರ್ಕಾರ. ಈಗ ಸರ್ಕಾರ ವಿರುದ್ಧ ಕಿಡಿಕಾರಕ ಜಯ ಮೃತ್ಯುಂಜಯ ಸ್ವಾಮಿಗಳ ಎದ್ದಾರು. ಅವ್ರ ಬೆಂಬಲಕ್ಕೆ ನಾವು ಅದಾವು ನಾವು ಅದಾವು ಈಗ ನಮಗೆ ಟು ಎ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ಈಗ ಬರೋ ಎಂ ಪಿ ಎಲೆಕ್ಷನ್ಗೆ ಮತ್ತೆ ನಾವು ತಕ್ಕ ಪಾಠ ಕಲಿಸ್ತಾವು. ಟು ಎ ಮೀಸಲಾತಿ ಬೇಕು. ಟು ಎ ಮೀಸಲಾತಿ ಕೊಟ್ರ ನಮ್ಮ ಮಕ್ಕಳು ಸಾಲಿ ಆ, ಸಾಲಿ ಕಲ್ತು ಮಕ್ಕಳಿಗೆ ನೌಕರಿ ಅದು ಸಿಗ್ತೈತಿ.
ಟು ಎ ಮೀಸಲಾತಿ ಸಿಗಲತ್ತ ಶಬರಿಮಲೆ ಯಾತ್ರೆ ಮಾಡೋದು.
ಟು ಎ ಮೀಸಲಾತಿ ಸಿಗ್ಲತ್ತ ಶಬರಿಮಲೆ ಯಾತ್ರೆ ಮಾಡತಾವು.
ಮೃತ್ಯುಂಜಯ ಸ್ವಾಮಿ ಫೋಟೋ ತೊಗೊಂಡು.
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ಮೀಸಲಾತಿ ಇದು ನಮಗೂ ಅಲ್ಲ, ನಿಮಗೂ ಅಲ್ಲ, ಮುಂದಿನ ಈ ಚಿಕ್ಕ ಮಕ್ಕಳ ಅಭ್ಯಾಸಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ ನಾವು ಟು ಎ ಮೀಸಲಾತಿ ಕೇಳ್ತೇವೆ. ನಾವು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಅವ್ರೇನ್ ಟು ಎ ಮೀಸಲಾತಿ ಬೇಕಂತ ಹೇಳಿ ಕೇಳತ್ತಿಲ್ಲ. ಅವ್ರಿಗೂ ಮಕ್ಕಳಿಲ್ಲ, ಮರಿ ಇಲ್ಲ. ಅವರು ಒಬ್ಬರ ಪೀಠಾಧೀಶರು, ನಮ್ಮ ಪಂಚಮಸಾಲಿಯ ಪ್ರಥಮ ಜಗದ್ಗುರುಗಳು. ಇಪ್ಪತ್ತೈದು ವರ್ಷಗಳ ಕಾಲ ಸತತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ಯಾವುದೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಲ್ಲಿ ತನಕ ಸುಳ್ಳು ಹೇಳ್ಕೊತ ಬಂದೈತಿ. ಟು ಎ ಮೀಸಲಾತಿ ಕೊಡ್ತೀವಿ ಕೊಡ್ತೀವಿ ಅಂತ ಸುಳ್ಳು ಹೇಳ್ಕೊತ ಬ- ಸುಳ್ಳು ಭರವಸೆ ಅನ್ಕೋ ಸರ್ಕಾರ. ಈ ಏನ್ ಕಾಂಗ್ರೆಸ್ ಸರ್ಕಾರ ಬಂದೈತಿ, ಸಿದ್ದರಾಮಯ್ಯ ಸರ್ಕಾರ ಈಗ ನಮ್ಗೆ ಟು ಎ ಮೀಸಲಾತಿ ಕೊಡ್ತಾರೆ ಅಂತ ಹೇಳಿ ಒಂದ್ ನೂರ ಮೂವತ್ತೈದು ಸೀಟನ್ನು ಜಯ ಬಾರಿಸಿದ್ರು ಕೂಡ ಇಲ್ಲಿ ತನಕ ನಮಗೆ ಯಾವುದೇ ತರ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಿಲ್ಲ. ಇದರಲ್ಲಿ ನಮ್ಮಲ್ಲಿ ಚಳಿಗಾಲ ಅಧಿವೇಶನ ನಡೀತು ಬೆಳಗಾವದಲ್ಲಿ, ಅಲ್ಲಿ ಕೂಡ ನಮ್ಮ ಟು ಎ ಮೀಸಲಾತಿ ಸಂಬಂಧ ಧ್ವನಿ ಎತ್ತಿಲ್ಲ. ನಮ್ಮ ಜಯ ಬಸವ ಮೃತ್ಯುಂಜಯ ಸ್ವಾಮಿಗಳು ಮತ್ತೆ ಪಾದಯಾತ್ರೆ ಮಾಡಿಸ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಇಷ್ಟ ಲಿಂಗ ಪೂಜೆ ಮುಖಾಂತರ ಟು ಎ ಮೀಸಲಾತಿ ಕೊಡ್ರಿ ಅಂತೇಳಿ ಕೂಡ ಪಾದಯಾತ್ರೆ ಮಾಡಿದ್ರು ಕೂಡ ಸರ್ಕಾರ ಇಲ್ಲಿ ತನಕ ಯಾವುದೇ ಸರ್ಕಾರ ಕ್ರಮ ತಗೊಂಡಿಲ್ಲ. ಇದು ನಾವು ಕೂಡ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೇವೆ. ಅಯ್ಯಪ್ಪನಲ್ಲಿ ನಾವು ಏನೋ ಒಂದು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ನಾವು ನಮಗೆ ಟು ಎ ಮೀಸಲಾತಿ ಆದಷ್ಟು ಬೇಗ ಕೊಡ್ಲಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಟು ಎ ಮೀಸಲಾತಿ ಕೊಡ್ಲಿ ಅಂತೇಳಿ ನಾವು ಅಯ್ಯಪ್ಪನಲ್ಲಿ ಶ್ರಮ ಪಡ್ತಾ ಇದ್ದೇವೆ. ಏನಾದ್ರೂ ಸರ್ಕಾರ ನಮಗೆ ಟು ಎ ಮೀಸಲಾತಿ ಕೊಟ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲದಿದ್ದರೆ ಬರುವ ಎಂ ಪಿಯಲ್ಲಿ ನಮ್ಮ ಲಿಂಗಾಯತರು, ಪಂಚಮಸಾಲಿ ಲಿಂಗಾಯತರು ನಾವು ಶಕ್ತಿಯನ್ನು ನಾವು ಕೂಡ ತೋರ್ತೀವಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಒಂದು ಮುನ್ನೆಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೇನೆ. ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ಈಗ ಇಡೀ ಜಿಲ್ಲೆಗಳಲ್ಲೆಲ್ಲ ನಮ್ಮ ರಾಜ್ಯದ ಹಳ್ಳಿ ಹಳ್ಳಿಗಳಿಂದ ನಮ್ಮ ಜನಗಳನ್ನ ಎಬ್ಬಿಸ್ಕೊಂಡು ಬರುವ ದಿನಗಳಲ್ಲಿ ಮತ್ತೆ ಟು ಎ ಮೀಸಲಾತಿಗಾಗಿ ನಾವು ಕರೆಯನ್ನು ಕೊಡ್ತೀವಿ ಅಂತ ಇದ್ದಾರೆ. ಆ ಕರೆಯಲ್ಲಿ ಕೊಡೋದ್ರ ಒಳಗಾಗಿ ಸರ್ಕಾರ ಎಚ್ಚರಿಕೆ ತಗೊಳ್ಳಿ ಅಂತ ಹೇಳಿ ನಾನು ನಮ್ಮ ನಿಮ್ಮ ನಮ್ಮ ಮಾಧ್ಯಮ ಮುಖಾಂತರ ಒಂದೆರಡು ಮಾತನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಪಂಚಮಸಾಲಿ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು.
ಜೈ ಜೈ ಪಂಚಮಸಾಲಿ. ಜಯವಾಗಲಿ, ನ್ಯಾಯ ಬೇಕು.
ಒಬ್ಬ ಲಿಂಗಾಯತ ಕೋಟಿಗೆ ಲಿಂಗಾಯತ ಸಮ, ಒಬ್ಬ ಲಿಂಗಾಯತ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಏ ಮೀಸಲಾತಿ ಹೋರಾಟಕ್ಕೆ, ಏ ಮೀಸಲಾತಿ ಹೋರಾಟಕ್ಕೆ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ. ಏ ಮೀಸಲಾತಿ ಹೋರಾಟಕ್ಕೆ ಸರ್ಕಾರಕ್ಕೆ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ಸುಳ್ಳು ಹೇಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳು ಹೇಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಕಾಂಗ್ರೆಸ್.
ಜೈ ಪಂಚಮಸಾಲಿ. ಮಾತಾಡೋಣ ಎಲ್ಲ.